ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಅಣಬೂರು ಗ್ರಾಮದ ಮಾರುತಿ ಗ್ರಾಮಾಂತರ ಪ್ರೌಢಶಾಲೆ ವಿದ್ಯಾರ್ಥಿಗಳು ಶಿಕ್ಷಕರ ನೇಮಕಾತಿಗಾಗಿ ಆಗ್ರಹಿಸಿ ಪಟ್ಟಣದ ದಾವಣಗೆರೆ ರಸ್ತೆಯಲ್ಲಿರುವ ಆಡಳಿತ ಮಂಡಳಿ ಕಾರ್ಯದರ್ಶಿ ಮನೋಹರ ರೆಡ್ಡಿ ಅವರ ನಿವಾಸದ ಮುಂಭಾಗದಲ್ಲಿ ಅಡುಗೆ ತಯಾರಿಸುವ ಮೂಲಕ ಗುರುವಾರ ಪ್ರತಿಭಟನೆ ನಡೆಸಲಾಯಿತು. ಕಳೆದ ಕೆಲ ವರ್ಷದಿಂದಲೂ ಕಾಯಂ ಶಿಕ್ಷಕರಿಲ್ಲದೆ ಅತಿಥಿ ಶಿಕ್ಷಕರಿಂದ ಪಾಠ ಪ್ರವಚನ ನಡೆಯುತ್ತಿವೆ. ಆಡಳಿತ ಮಂಡಳಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕೂಡಲೇ ಶಿಕ್ಷಕರನ್ನು ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಬೇಕು ಎಂದು ಪೋಷಕರು ಆಗ್ರಹಿಸಿದರು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ! ಸ್ಥಳಕ್ಕೆ ಬರದ ಕಾರ್ಯದರ್ಶಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಸ್ಥಳಕ್ಕೆ ಬರದ ಕಾರ್ಯದರ್ಶಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇನ್ನು ಆಡಳಿತ ಮಂಡಳಿ ಸದಸ್ಯರು ಉಡಾಫೆ ಪ್ರತಿಕ್ರಿಯೆಗೆ ಪೋಷಕರು, ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಯಾವನಿಗೆ ಹ್ಯಾಂಡ್ ಓವರ್ ಮಾಡ್ರಿ, ಬರ್ರಿ ತಾವೇ ಹೋಗ್ಲಿ. ಯಾವನ್ನ ಹೊಡೆದಾಟಿ ಬಿಡ್ರಿ, ನಿಮ್ಮ ಮತ್ತೆ ಕೈಲಿ ಆಗ್ಲಾರ ಇದು ಬರೆದು ಕೊಟ್ಟು ಬಿಡ್ರಿ. ಅಯ್ಯೋ ಇದು ಸೊಳ್ಳೆ ಮಕ್ಕಳು ಮಾಡ ನಾವು ನಾವು ಅಣ್ತಮ್ಮ ಹೊಡೆದಾಡ್ಬೇಕು. ಯಾವಂದನ ತಿಂದಿದ್ರು ಅವ್ರದನ್ನ ಕೇಳಕ್ ಬಂದಿದ್ವಿ. ನಮ್ಮ ಮಕ್ಕಳ ಭವಿಷ್ಯ ಇಲ್ಲಿ ಒಂದು ತಿಂಗಳಿಂದ ಕಾಂಟ್ಯಾಕ್ಟ್ ಮಾಡ್ತಿದ್ವಿ, ಏನ್ ಮಾಡ್ತಿದ್ದೀನಿ ನೀನು?
ಈಗ ಅನ್ಬುರನ ಅನ್ಬುಡರಿಗೆ ಕೊಲೆ ಮಾಡಿಸ್ತಾರ ನೋಡ್ರಿ. ಅನ್ಬುರರಿಗೆ
ಸ್ಕೂಲ್ ಪರವಾಗಿ ಕರ್ಸೋದು ನಾವು ಬರ್ತೀವಿ. ಕರ್ಸಿ ಏನಾಗುತ್ತೆ?
ಹೋಗ್ಬೇಡ್ರಿ ತಮ್ಮ, ಹೋಗ್ಬೇಡ್ರಿ, ಹೋಗ್ಬೇಡ್ರಿ.
ಅನುದಾನ ಕೇಳ್ತೀವ ಶಾಸಕರ ಹತ್ರ ಎಲ್ಲ ಹೋಯ್ತೀವಿ ನಾವು.
ಅನ್ಬುರರಿಗೆ ಕರೆಸ್ತಾರೆ, ಕರೆಸಿ.
ಮ್ಯಾಥ್ಸ್ಗೆ ಬೇಕಲ್ಲಣ್ಣ, ಅವ್ರನ್ನ ಎಬಿಲಿಟಿ ಇರೋದು ಒಳ್ಳೆ ಟೀಚರ್ ಬೇಕಲ್ಲಣ್ಣ. ಸೋಮವಾರ ಅಥವಾ ಮಂಗಳವಾರದೊಳಗೆ ಅವ್ರನ್ನ ಇದನ್ನ ಮಾಡಿಸಿ ಅಣ್ಣ,
ಅವನು ಮಾತಾಡಕ್
ತಗೊಳಕ್ಕೆ ಅವ್ರಿಗೆ ಪಾಠ ಮಾಡ್ತಾರೆ ಇಲ್ಲ ಅಂತೇಳಿ ಮಾಡಿಸಿ ಅಣ್ಣ.
ಸರಿ ಅಣ್ಣ, ಅಣ್ಣ
ಅವ್ರು ಸೋಮವಾರ ಅಥವಾ ಮಂಗಳವಾರದೊಳಗೆ ಅವ್ರನ್ನು ತಗೊಳ್ಳಿ.
ಬ್ರದರ್, ಆಯ್ತು ತಡಿ ರಂಗಸ್ವಾಮಿ, ಒಂದ್ ನಿಮಿಷ. ಇದನ್ನ ಪ್ರೋಸೆಸ್ ಯಾವಾಗ ಮಾಡ್ಬೇಕು? ಬಿಫೋರ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ. ಮೂರ್ ದಿನ ಅಂದ್ರೆ ನಾಲ್ಕು ದಿನ, ಒಂದು ದಿನಕ್ಕೆ ಒಂದು ಪೀರಿಯಡ್ ಅಂತ ಆದ್ರೆ ಎಷ್ಟು ಪೀರಿಯಡ್ ಲಾಸ್ ಆಗುತ್ತೆ? ಇದು ನಿಮ್ಗೆ ದೂರದೃಷ್ಟಿ ಇರಬೇಕು. ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ, ನಮ್ಮಲ್ಲಿ ಏನಾದ್ರು ಎಷ್ಟು ಸ್ಟ್ರೆಂತ್ ಇದೆ, ನಮ್ಮಲ್ಲಿ ಅಡ್ಜಸ್ಟ್ ಏನಾದ್ರು ಟೀಚರ್ಸ್ ಎಷ್ಟು ಜನ ಇದಾರೆ ಅನ್ನೋ ಈ ಒಂದು ಬೇಸಿಕ್ ನಾಲೆಡ್ಜ್ ಇಲ್ಲ ಅಂದ್ಮೇಲೆ ನೀವ್ ಹೆಂಗೆ ಮತ್ತೆ ಮಕ್ಕಳ ಜೀವನದ ಆಟ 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 ಆಡೋದ ತಾನೇ? ನೀವು ಇನ್ನೂ ತ್ರೀ ಡೇಸ್ ಫೋರ್ ಡೇಸ್ ಸಿಗ್ಲಿಲ್ಲಪ್ಪ ಯಾರು ನಿಮ್ಮ ಏನು ಡೆಮೋ ಅಂದ್ರಿ, ನಿಮ್ಮ ನಿಮಗೆ ಬೇಕಾಗಿರ್ತಕ್ಕಂಥ ಕ್ವಾಲಿಟಿ ಇರೋಂಥ ಸಿಗ್ಲಿಲ್ಲ, ಇನ್ನೊಂದು ವಾರ ಮುಂದೆ ತಗೊಂಡು ಹೋಗ್ತೀರಾ? ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಮಾತಾಡಿ. ನೀವು ಬಿಫೋರ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಮಾಡ್ಕೋಬೇಕು ನೀವು ಇದನ್ನ.
ಒಳ್ಳೆಯವ್ರನ್ನ ತಗೊಂತೀವಣ್ಣ, ಆರ್ಸ್ಕೊಳಕ್ ಟೈಮ್ ಕೊಡ್ರಿ ಅಂತ ಕೇಳಿ.
ಇದು ಯಾವಾಗ ಬಿಫೋರ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದಕ್ಕಿಂತ ಬಿಫೋರ್ ಆಗೆ.
ಅಲ್ಲ, ಎರಡು ದಿವಸ ಟೈಮ್ ಕೇಳ್ತೀನಿ. ಇವತ್ತು ಯಾವ ಅಣ್ಣ?
ನಾಳೆನೆ ಮಾಡ್ರಿ, ಎಲ್ಲರೂ ಬರ್ತಾರೆ ಅನ್ನೋ ಅಂತ ಮಾತುಗಳು ನಾಳೆ ಮಾಡಿಸ್ಬಿಡ್ರಿ.
ಅಲ್ಲ ಅಲ್ಲ, ನಾಳೆ ಅಣ್ಣ, ಅಲ್ಲ ಅಣ್ಣ, ನಾಳೆ ಅಣ್ಣ, ನಾಳೆ.
ಈಗ ಅನ್ಬುರನ ಅನ್ಬುಡರಿಗೆ ಕೊಲೆ ಮಾಡಿಸ್ತಾರ
ಅವ್ರ ಮೇಲೆ ಅವ್ರ ಮೇಲೆ ಎತ್ಕಟ್ಟೋದು.
ನೋಡ್ರಿ, ಅನ್ಬುರರಿಗೆ ಅನ್ಬುರರಿಗೆ
ಸ್ಕೂಲ್ ಪರವಾಗಿ ಕರ್ಸೋದು ನಾವು ಬರ್ತೀವಿ. ಕರ್ಸಿ ಏನಾದ್ರು
ಇಲ್ಲೇ ಕರ್ಸಿ ಹೋಗ್ಬೇಡ್ರಿ ತಮ್ಮ, ಹೋಗ್ಬೇಡ್ರಿ, ಹೋಗ್ಬೇಡ್ರಿ.
ಅನುದಾನ ಕೇಳ್ತಿಲ್ಲ, ಶಾಸಕರ ಹತ್ರ ಎಲ್ಲ ಹೋಗಿರೋದು ನಾವು ಸ್ಕೂಲು.
ಅಲ್ರಿ, ಅನ್ಬುರರಿಗೆ ಕರೆಸ್ತಾರ, ಕರೆಸಿ. ಎಲ್ಲಿದ್ರು ಇಲ್ಲಿ ಬರ್ಬೋದಿತ್ತು. ಏ ಬಿಡ್ರಿ, ಏ ಸಾಕು. ಏ.
ಇನ್ನು ಇಂಗ್ಲಿಷ್, ಕ್ರಾಫ್ಟ್ ಶಿಕ್ಷಣ, ದೈಹಿಕ ಶಿಕ್ಷಣ, ಹಿಂದಿ ಶಿಕ್ಷಕರು ಮಾತ್ರ ಸೇವೆಗೈಯುತ್ತಿದ್ದು, ವಿಜ್ಞಾನ ಶಿಕ್ಷಕರೇ ಗಣಿತ ವಿಷಯ ಬೋಧನೆ ಮಾಡಲಾಗುತ್ತಿದೆ. ನಮಗೆ ಕಾಯಂ ಶಿಕ್ಷಕರು ಬೇಕು. ಕನ್ನಡ ವಿಷಯವನ್ನು ಬೋಧನೆ ಯಾರೊಬ್ಬರು ಮಾಡುತ್ತಿಲ್ಲ. ಶೈಕ್ಷಣಿಕ ಬೋಧನಾ ಚಟುವಟಿಕೆಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡಿಕೊಂಡರು.
ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭೇಟಿ ನೀಡಿ ವಿದ್ಯಾರ್ಥಿಗಳ ಜೊತೆ ನಾನು ಹೋರಾಟಕ್ಕೆ ಬದ್ಧನಾಗಿರುವೆ. ಆಡಳಿತ ಮಂಡಳಿ ಕಾರ್ಯದರ್ಶಿ ಮನೋಹರ ರೆಡ್ಡಿ ಅವರು ಆಗಮಿಸಿದರೆ ನಾನು ಸಮಸ್ಯೆ ಇತ್ಯರ್ಥಪಡಿಸುವೆ. ಆದರೆ ಅವರ ನಿರ್ಲಕ್ಷ್ಯ ನನಗೆ ಬೇಸರ ತಂದಿದೆ. ಶಾಖಾ ಶೈಕ್ಷಣಿಕ ವಿಚಾರವಾಗಿ ಮಕ್ಕಳ ಪ್ರತಿಭಟನೆ ನನಗೆ ಮುಖಭಂಗವಾಗಿದೆ. ಎರಡು ದಿನಗಳೊಳಗಾಗಿ ಸಮಸ್ಯೆ ಬಗೆಹರಿಸುವೆ ಎಂದು ಆಶ್ವಾಸನೆ ನೀಡಿದರು.
ಹಾಗಾಗಿ ನಿನ್ನೆ ನಾನು ಬೆಂಗಳೂರಿಗೆ ಹೋದೆ, ವಾಪಸ್ ಬಂದೆ. ಬಂದಾದ್ಮೇಲೆ ಮತ್ತೆ ನೀವುಗಳೆಲ್ಲರೂ ಮತ್ತೆ ನನಗೆ ಫೋನ್ ಕರೆ ಮಾಡಿ ಆದ್ಮೇಲೆ ಇಷ್ಟು ಗಂಭೀರವಾಗಿದೆ. ಕಳೆದ ವರ್ಷ ಆನ್ಯುವಲ್ ಎಕ್ಸಾಮ್ ಸಮಯದಲ್ಲಿನೇ ಇದು ಗೊಂದಲ ಆಗಿದೆ. ಅದಾದ ನಂತರ ರಿಓಪನಿಂಗ್ ಆಗಿ ಜೂನ್ ಒಂದಕ್ಕಾದ್ರೆ ಇಲ್ಲಿವರೆಗೂ ಆಗಿಲ್ದು ಗೊತ್ತಾಗಿ ಬಿ ಒ ಸಾಹೇಬ್ರನ್ನ ನಾನು ನೇರವಾಗಿ ಮಾತನಾಡಿ, ಡಿ ಡಿ ಪೈಗೂ ಮಾತಾಡಿ ವಿಷಯ ಕೇಳಿದಾಗ ಬಹುತೇಕವಾಗಿ ಆ ಬೇಕಾದ್ರೆ ಮತ್ತೆ ನಾನು ಈ ಆ, ಗೌರವಿತ ಆ, ಗೌರವಾನ್ವಿತ ಕಾರ್ಯದರ್ಶಿಗಳಿಗೆ ನಾನು ಫೋನ್ ಮಾಡಿ ಕೇಳಿದಾಗ ನಾನು ಇಲ್ಲ ಬಿತ್ತಕ್ ಹೋಗಿದ್ದೀನಿ ಅಂದ್ರು. ನಾನು ಅವ್ರಿಗೆ ಹೇಳಿದೆ, ಬಹಳ ಬೇಸರ ಆಯ್ತು ನನಗೆ ಈ ಪದ ಕೇಳಿದ ಮೇಲೆ ಬಹಳ ಬೇಸರ ಆಯ್ತು. ಅಣ್ಣರೇ, ದಯಮಾಡಿ ಬಿಟ್ಟು ಬಂದ್ಬಿಡಿ, ನಾವು ನೀವು ಎಲ್ಲ ಹೋಗೋಣ. ಇಲ್ಲ, ಇವತ್ತು ನನಗೆ ಎರಡು ಟ್ಯಾಕ್ಟ್ರಿ ಸಿಕ್ಕಿದೆ, ನಾನು ಬಿತ್ತಲೇಬೇಕು ಅಂದ್ರೆ, ಅಣ್ಣ ಬಿತ್ತದು ಬೆಳೆಯೋದು ಇದ್ದದ್ದೇ ಜೀವನದಲ್ಲಿ, ಶಿಕ್ಷಣ ಒಂದು ಹೆಚ್ಚು ಕಮ್ಮಿ ಆಗ್ತದೆ, ಒಂದು ಜನರೇಷನ್ ಹಾಳಾಗ್ತದೆ, ದಯಮಾಡಿ ಬನ್ನಿ, ಇನ್ನೊಂದು ಗಂಟೆ ಬೇಕಾದ್ರೆ ನಾನು ಕಾಯ್ತೀನಿ ಅಂತ ಹೇಳಿ, ನೀವು ಬಂದರೂ ಸರಿ ಬರ್ದಾ ಇದ್ರು ಸರಿ, ನಾನು ಸ್ಪಾಟ್ಗೆ ಹೋಗಿ ಬಿ ಒ ಸಾಹೇಬರು ಹೊಂಟಿದ್ದಾರೆ, ನಾವು ಹೋಗಿ ಅಲ್ಲಿ ವಾಸ್ತವಾಂಶ ತಿಳ್ಕೊಂಡು ಬರ್ತೀನಿ, ನಾನು ಹೋಗ್ತೀನಿ ಅಂತ ಹೇಳಿದೆ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೆಪಿ ಪಾಲಯ್ಯ, ಸಮಾಜ ಕಲ್ಯಾಣ ಇಲಾಖೆ ನಿವೃತ್ತ ಅಧಿಕಾರಿ ಮಹೇಶ್ವರಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಎಸ್ಬಿಎಸ್ ಗೌರವಾಧ್ಯಕ್ಷ ಶರಣಪ್ಪ, ಖಜಾಂಚಿ ಗುಡ್ಡಪ್ಪ, ಚಂದ್ರಪ್ಪ, ರಂಗಸ್ವಾಮಿ, ಪೋಷಕರಾದ ವೆಂಕಟೇಶ್, ಲಕ್ಷ್ಮಿ, ಬಂಗಾರಪ್ಪ, ನಿಂಗಪ್ಪ, ಬಾಲರಾಜ್, ನಾಗರಾಜ್, ಪ್ರಗತಿಪರ ಹೋರಾಟಗಾರರಾದ ಮಹಾಲಿಂಗಪ್ಪ ಜೆ, ಎಸ್ಆರ್ ಇಂದ್ರ, ಪೂಜಾ ಸಿದ್ದಪ್ಪ, ಚೌಡಮ್ಮ, ರಾಜಪ್ಪ, ಕಾಂಗ್ರೆಸ್ ಮುಖಂಡೆ ಸಾವಿತ್ರಮ್ಮ ಸೇರಿದಂತೆ ಗ್ರಾಮಸ್ಥರು, ಪೋಷಕರು, ವಿದ್ಯಾರ್ಥಿಗಳು, ಪ್ರಗತಿಪರ ಹೋರಾಟಗಾರರು ಮತ್ತಿತರರು ಪಾಲ್ಗೊಂಡಿದ್ದರು.